ಕಚ್ಚು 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 ಕಚ್ಚು. हाँ, कुछ कुछ
ನಿಮಗೆ ಯೋಗ್ಯತೆ ಇದೆಯಾ ಮಾತಾಡಕ್ಕೆ? ನಿಮಗೆ ನಾವು ಕೊಟ್ಕೋ ಅಲ್ಲಿ ಯಾರೋ ಚಿಕ್ಕ ಚಿಕ್ಕ ಹುಡುಗರ ಜೊತೆ ಎಗರೋದಲ್ಲ. Come to me. ನಾವು ಮಾತಾಡ ಒಂದು ಕಾಳಜಿ ಇರಬೇಕಾದಂಥದ್ದು. ಇನ್ನೂ 3.25 ತಿಂಗಳಾಗಿಲ್ಲ.
सेम जिलेबी, हम भी हमको जिलेबी बोलेगा इंडिया में। ये क्या है?
ये पकौड़ी है।
पकौड़िया?
पकौड़ी, पकौड़ी।
पकौड़ी।
पकौड़ी, कचरी, लिट्टी।
कचरी, ये गिट्टी, लिक्की, हमें समोसा, समोसा। नेपाल का स्पेशल क्या है?
नेपाल का स्पेशल तो क्या बोले, सभी है, मतलब है आपका।
ಇಲ್ಲಿ ನೋಡ್ರಿ, ನಾವೀಗ ನೇಪಾಳ ಅದೇ ನಮ್ಗೊಂದು ಫೀಲೇ ಆಗ್ತಾ ಇಲ್ಲ. ಇಂಡಿಯಾದಾಗ ಏನು ಸಿಗ್ತಾವೆ ಇವೆಲ್ಲ ನೋಡಿ, ಬಜ್ಜಿ, ಬೋಂಡ, ಸಮೋಸ ಎಲ್ಲ ಅದಾವ ಇಲ್ಲಿ. ನೇಪಾಳದಾಗ ಅದಿವಿ ಏನು ಇಂಡಿಯಾದಾಗ ಅದಾವ ಅಂತ ಹಂಗೆ ಸೇಮ್ ಫೀಲ್ ಐತೆ ನೋಡ್ರಿ. ಜನಕಪುರ ಹೋಗ್ತಾ ಇದ್ವಿ, ಸೀತಾಮಾತೆ ಹುಟ್ಟಿದ ಒಂದು ಬರ್ತ್ ಪ್ಲೇಸ್ ಹೋಗ್ತಾ ಇದ್ವಿ ಇವಾಗ. ನಾವು ಏನು ಇವತ್ತು ಏನೋ ಒಂದು ನೇಪಾಳ ರೈಡ್ ಸ್ಟಾರ್ಟ್ ಮಾಡಿದ್ವಿ ನಮ್ಮ ಕೊಪ್ಪಳದಿಂದ. ಇದೇ ಫಸ್ಟ್ ನಮ್ಮ ಮಳೆ ಬರ್ತಾ ಇರೋದು. ಬಿಸಿಲು ಹೆಂಗೆ, ಬರೇ ಬಿಸಿಲು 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 ಅನ್ಕೊಂಡು ಬಂದಿರೋದು ನಾವು. ಕರ್ನಾಟಕ ಮತ್ತು ಮಹಾರಾಷ್ಟ್ರ ದಾಟಿ ಬಂದ್ವಿ, ಮಧ್ಯಪ್ರದೇಶ ದಾಟಿ ಬಂದಿದೆ, ಉತ್ತರ ಪ್ರದೇಶ ದಾಟಿ ಬಂದ್ವಿ, ಈಗ ಬಿಹಾರ್ ದಾಟಿ ಬಂದ್ವಿ. ನೇಪಾಳ ಎಂಟ್ರಿ ಆದ್ಮೇಲೆ ಮಳೆ ಬಂತು ನಮ್ಗೆ. ಇಲ್ಲಿವರೆಗೂ ಒಂದೇ ಒಂದು ಮಳೆ ಇದ್ದಿಲ್ಲ. ಬಿಸಿಲು ಅಂದ್ರೆ ಬರೀ ಬಿಸಿಲು, ಬಿಸಿಲಾಗ ಸತ್ತು ಬಂದ್ವಿ ನಾವು. ನಾವು ಬೆಳಗ್ಗೆ ಅವಲಿಂದ ನಿಮ್ಗೆ ಹೇಳ್ಕೊಂಡು ಬರ್ತಾ ಇದ್ದೆ, ನೋಡ್ರಿ ಹೆಂಗೈತಿ ಇಲ್ಲಿ ನೇಚರು. ನೇಚರು ಏನಾದ್ರು ಮಳೆ ಬಂತಂದ್ರೆ ಮಾನ್ಸೂನ್ ಸಖತ್ತಾಗಿರುತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ದೆ. ಅಂದಿದ್ದೆ ತಡ ಮಳೆ ಬಂದ್ಬಿಡ್ತು. ತುಂಬ ಕೂಲ್ ವೆದರ್ ಸ್ಟಾರ್ಟ್ ಆಯಿತು. ತುಂಬ ಅಂದರೆ ತುಂಬ ನಮಗೂ ತುಂಬ ಖುಷಿ ಆಯಿತು. ಇವಾಗ ಹಾ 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 ತಣ್ಣನೆ ಗಾಳಿ ಬೀಸುತ್ತಿದೆ ಅಂದ್ಕೊಂಡು ಇವಾಗ ರೈಡ್ ಕೂಡ ಚಿಲ್ಲಾಗಿ ಆಗ್ತಾಯಿದೆ ಇವಾಗ. ಅದೇನೋ ಅಂತಾರಲ್ಲ, ರೋಗಿ ಬಯಸಿದ್ದು ಹಾಲ್ನ ಡಾಕ್ಟ್ರ್ ಕೊಟ್ಟಿದ್ದು ಹಾಲ್ನ ಅನ್ನೋ ಥರ ನಾವು ಬೆಳಗಿಂದ ಅನ್ಕೊಂತ ಇದ್ದೆ. ಇಲ್ಲಿ ಏನಾದ್ರು ಮಳೆ ಬಂತಪ್ಪ ಅಂತಂದ್ರೆ ಮಾನ್ಸೂನ್ ಸಖತ್ತಾಗಿರುತ್ತೆ ನೋಡೋಕೆ, ಹಂಗೆ ಹಿಂಗೆ ಅಂತೆಲ್ಲ ನಿಮ್ಗೆ ಹೇಳ್ತಾ ಇದ್ದೆ. ದೇವರು ಶ್ರೀರಾಮಿಗೆ ನಾನು ಹೇಳಿದ್ದು ಕಿವಿ ಕೇಳಿಸ್ತೇನೆ ಗೊತ್ತಿಲ್ಲ, ಮಳೆ ಅಂತೂ ಕೊಟ್ಬಿಟ್ಟ. ನೋಡ್ಬೋದು ನೀವು, ಮಳೆ ಸಾಕತ್ತಾಗ ಅಂದ್ರೆ ಸಾಕತ್ತಾಗೈತಿ. ಹಾ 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 ಹಾ. ರೋಗಿ ಬಯಸಿದ್ದು ಹಾಲ್ನ ಡಾಕ್ಟ್ರ್ ಕೊಟ್ಟಿದ್ದು ಹಾಲ್ನ. ಚಿಲ್ಲ ನೋಡ್ರಿ ಹೆಂಗೈತಿ ಈ ಒಂದು ಸುತ್ತಮುತ್ತ ಒಂದು ಪರಿಸರದೊಳಗೆ ಮಧ್ಯೆ ರೋಡಲ್ಲಿ ಜಿಟಿ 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 ಮಳೆ ಅಂತ ಜೋರು ಇಲ್ಲ ಮಳೆ, ಒಂಥರ ಜಿಟಿ ಜಿಟಿ ಮಳೆ. ಇವಾಗ ಈ ಥರ ರೈಡ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಹಾ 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 ಸ್ವರ್ಗ ಗುರು ಸ್ವರ್ಗ. ಏನು ಹೇಳಕ್ಕೆ ಪದಗಳೇ ಇಲ್ಲ, ಅಷ್ಟೊಂದು ಒಂದು ಪೀಸ್ಫುಲ್ ರೈಡ್ ಆಗ್ತಾ ಇದೆ ಇವಾಗ ನಮ್ಮದು. ಯಾಕಂದ್ರೆ ನಾವು ಏನೊಂದು ಈಗ ಏನೊಂದು 7-8 ದಿನ ಆಯ್ತು ನಾವು ರೈಡ್ ಸ್ಟಾರ್ಟ್ ಮಾಡಿ, ಒಂದು ಬಿಸಿಲಲ್ಲಿ ಬಂದಿದ್ವಿ ಬರೀ ನಾವು, ಸಾಕಾಗೋಗಿತ್ತು, ಒಂಥರ ಸ್ನಾನ ಮಾಡಿಬಿಡ್ತಾ ಇದ್ವಿ ಬಿಸಿಲಲ್ಲಿ ಬೆವರಿಗೆ. ಇವಾಗ ಸ್ನೇಹಿತರೆ ಮಳೆ ಇನ್ನೂ ಸ್ವಲ್ಪ ಅನ್ಕೊಂಡ್ವಿ, ಫುಲ್ ಜೋರಾಗಿ ಸ್ಟಾರ್ಟ್ ಆಯಿತು. ಎಲ್ಲ ರೇನ್ ಗೇರ್ಸ್ ಎಲ್ಲ ಹಾಕ್ಕೊಂಡ್ವಿ. ಏನೋ ಒಂದು ಮಾನ್ಸೂನ್ ರೈಡ್ ಮಾಡಕ್ ಕುಂತ್ಕೊಂಡಾಗ ಆಯ್ತು ಇವಾಗ. ಏನು ಬ್ರೋ ಮಾನ್ಸೂನ್ ರೈಡ್ ನೇಪಾಳಲ್ಲೇ ಮಾನ್ಸೂನ್ ರೈಡ್ ಆಯ್ತು ಈ ವರ್ಷ. ವರ್ಷ ಕರ್ನಾಟಕದಲ್ಲಿ ಮಾಡ್ತಾ ಇದೀವಿ ಮಾನ್ಸೂನ್ ರೈಡ್, ಈ ವರ್ಷ ನೇಪಾಳದಾಗ ಆಗೋಯ್ತು ಮಾನ್ಸೂನ್ ರೋಡು. 1 ಅವರ್ ಮುಂಚೆ ಫುಲ್ ಬಿಸಿಲು, ಇವಾಗ ಫುಲ್ ಕೋಲ್ಡ್. ಇಷ್ಟೇ ಜೀವನ ಏನ್ ಬ್ರೋ, ಇಷ್ಟೇ. ಏನೊಂದು 1 ಅವರ್ನಲ್ಲ, ಒಂದು ಹಾಫ್ ಅನ್ ಅವರ್ ಮುಂಚೆ ಬಿಸಿಲು ಬಿಸಿಲು ಅಂತಂದು ನೀರು ಕುಡ್ದಿದ್ದೇನು, ಅಯ್ಯಯ್ಯೋ ನೀರೇನು 2 ಲೀಟರ್ ಕೂಲ್ ಡ್ರಿಂಕ್ಸ್ ಕುಡಿದ್ವಿ. ಇವಾಗ ಕೂಲ್ ಡ್ರಿಂಕ್ಸ್ ಇವಾಗ ನೀರೆಲ್ಲ ಒಂದು ಗುಟುಕ್ ಇದು ಕುಡಿಯೋಕ್ಕಾಗಲ್ಲ. ಈಗ ಸಿಗರೇಟ್ ಬೇಕು ಇವಾಗ, ಬರೇ ಈ ಸಿಗರೇಟ್ ಬೇಕು ಇವಾಗ. ಹಾಂ ಹಾಂ ಸರಿ ಬರಲಿ. ಈ ಕಡೆ ಕಮ್ಮಿ ಆಯ್ತು, ಸ್ವಲ್ಪ ಕಮ್ಮಿ ಆಯ್ತು ಮಳೆ ಈ ಕಡೆ. ಹಾಂ ಮಳೆ ಕಮ್ಮಿ ಆಯ್ತು. ಮಾನ್ಸೂನ್ ಇಲ್ಲೇ ಆಯ್ತು ಈ ವರ್ಷ ನೇಪಾಳದಾಗ. ಮಳೆ ಬಿಲ್ಲೆ ಮಳೆ ಬಿಲ್ಲೆ ಕೊಡೆ ಹಿಡಿ ಮಳೆ ಬಿಲ್ಲೆ, ಗೆಳೆಯ ಬರ್ತಾನ ಊರಿಗೆ, ಒಂಬಿಸಿಲೆ ಒಂಬಿಸಿಲೆ. ಮುಂದೆ ಗೊತ್ತಿಲ್ಲ ಅಲ್ಲಿನ ಹಾಡು. ಅಯ್ಯೋ ಮುಂದೆ ಏನು ರೋಡ ಕಾಣವಲ್ದು, ಫುಲ್ ಕ್ಲೋಸ್. ಸ್ಲೋ ಆಗೋಣಪ್ಪ. ಏ ಇಂಟರ್ಕಾಮರ್ ಆಫ್ ಮಾಡ್ಕೊಂಡ್ರೆ ಏನಾರು? 103, 104 ರೂಪಾಯಿ ಆಗುತ್ತೆ. ಹ್ಞೂ ನಮ್ದು ಫುಲ್ ಐತಪ್ಪ, ಒಂದು ಪಾಯಿಂಟ್ ಅಷ್ಟೇ ಕಮ್ಮಿ ಆಗೈತೆ. ಸ್ನೇಹಿತರೆ ಪೆಟ್ರೋಲ್ ಬೆಲೆ 168 ರೂಪಾಯಿ ಐತೆ. ಅಂದರೆ ನಮ್ಗೆ ಇಂಡಿಯಾ ರುಪೀಸ್ ಪ್ರಕಾರ 103, 104 ರೂಪಾಯಿ ಆಗುತ್ತೆ. ಆಲ್ಮೋಸ್ಟ್ ಸೇಮ್ ರೇಟೇ, ನಮ್ಮ ಇಂಡಿಯಾದಾಗ ಏನು ರೇಟ್ ಐತೆ ಅಲ್ಲಿ ಸೇಮ್ ರೇಟ್ ಐತೆ. ಆದರೆ ಇಲ್ಲಿ ನಾವು ಒಂದು ಏನು ಪೇ ಮಾಡ್ತೀವಿ ಅದು ಇವ್ರಿಗೆ ಇಲ್ಲಿ ಜಾಸ್ತಿ ಜಾಸ್ತಿ ಇಲ್ಲಿ ಅವ್ರಿಗೆ ಎಕ್ಸ್ಪೆನ್ಸಿವ್. ಆದರೆ ನಮಗೆಲ್ಲ ಇಂಡಿಯನ್ ರುಪಿ ಇದು ಕಂಪ್ಯಾರಿಸನ್ ಮಾಡಿದ್ರೆ ಸೇಮ್ ರೇಟೆ.
ಬ್ರೋ, 1700 ಒಬ್ಬ 1700 1000 ರೂಪಾಯಿ ಹಾಕ್ಸಿದ ಈಗ. ಹಾಂ, 1752 ರೂಪಾಯಿ ಆಯ್ತು ಇವಾಗ. 1752 ಅಂದರೆ 1000ಕ್ಕೆ 1600, 1050 ರೂಪಾಯಿ, 1050 ರೂಪಾಯಿ ಈಗ ಪೆಟ್ರೋಲ್ ಹಾಕ್ಸಿದಾಗ ನಾವು ಇಂಡಿಯಾ ಕಂಪೇರ್ ಮಾಡಿದರೆ. ಅಲ್ಲ ಬ್ರೋ, ಅದು ದೊಡ್ಡ ಸೆಟ್ರಸ್ ಮಾಡ್ಯಾರ, ಅದು ಎಳ್ದು ಬಿಡ್ತಾರೆ ಅನ್ಸುತ್ತೆ ನೈಟ್. ಅಲ್ಲು ಅಲ್ಲು ಅಲ್ಲು. ಇವು ಪೆಟ್ರೋಲ್ ಬಂಕ್ ಅಂತ ಕಂಡಿಡಿಯೋದು ಭಾಳ ಅಂದ್ರೆ ಭಾಳ ಕಷ್ಟ ಐತಿ. ಒಂದು ಸರಿಯಾಗಿ ಸೈನೇಜ್ ಬೋರ್ಡ್ಗಳು ಏನಿಲ್ಲ ಇಲ್ಲಿ. ನಾವು ಸ್ವಲ್ಪ ನಿಧಾನ ಮಾಡ್ಕೊಂಡು ಯಾರಾದ್ರೂ ಕೇಳ್ಕೊಂಡು ಪಾಯಿಂಟ್ ಔಟ್ ಮಾಡ್ಕೋಬೇಕು. ಇವು ನೋಡೋ ಹೆಂಗದ ಸೆಟ್ರಸ್ ಸ್ನೇಹಿತರೆ. ಏನಾದ್ರು ಇಲ್ಲಿ ಏನಂದರೆ ಭಾಳ ಕಳ್ತನ ಹಾಕೋ ಅನ್ಸುತ್ತೆ. ಹಂಗಾಗಿ ಅವರು ಏನೊಂದು ಅದು ಕೆಲಸ ಮುಗಿದ ಮೇಲೆ ಪೆಟ್ರೋಲ್ ಬಂಕ್ ಏನೊಂದು ವರ್ಕ್ ಆದಮೇಲೆ ಅವರು ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಇದು ಮಾಡ್ತಾರೆ ಅಷ್ಟೇ. ಇವಾಗ ನಾವು ಸ್ವಲ್ಪ ರೇನ್ ಗೇರ್ಸ್ ಎಲ್ಲ ಉಚ್ಚಬೇಕು. ನಾನು ಸಿಗ್ತೀನಿ ನಿಮ್ಗೆ ಮತ್ತೆ. ಜನಕಪುರ ಎಂಟ್ರೆನ್ಸ್ ನೋಡ್ರಿ ಹಂಗೈತಿ. ಒಂದು ರಾಮನ, ನಮ್ಮ ಶ್ರೀ ರಾಮನ ಒಂದು ಮೂರ್ತಿ ಮಾಡ್ಯಾರ ಇಲ್ಲಿ, ಸ್ಟ್ಯಾಚು, ಬಂಗಾರ ಕಲರ್ದು. ಲಿಪ್ಲಾಕ್ ಹಚ್ಕಂತವಳ ಅಕ್ಕ. ಸ್ನೇಹಿತರೆ, ಇನ್ನು ಜನಕಪುರ ಒಂದು 2-3 ಕಿಲೋಮೀಟರ್ಸ್ ಇದೆ ಅಷ್ಟೇ. ಅದೇ ಈ ಜನಕಪುರ ಏನಂತಂದರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸೀತೆ ಮಾತೆ ಹುಟ್ಟಿ ಬೆಳೆದಂಥ ಊರಿದು ಜನಕಪುರ. ಜನಕಪುರ ಅಂತ ಒಂದು ಯಾಕೆ ಹೆಸರು ಬಂತಂತಂದರೆ ಸೀತೆಯ ತಂದೆ ಹೆಸರು ಜನಕರಾಯ ಅಂತ. ಅದಕ್ಕೆ ಇದನ್ನು ಒಂದು ಜನಕಪುರ ಅಂತ ಇಲ್ಲಿನ ಗ್ರಾಮಸ್ಥರು ಕರಿತಾರೆ. ಈ ಒಂದು ಜನಕಪುರದಲ್ಲಿ ಸೀತೆ ಮಾತೆಯ ಒಂದು ದೇವಸ್ಥಾನ ಮತ್ತು ಜಾನಕಿ ದೇವಸ್ಥಾನ ಎಲ್ಲ ಇದಾವೆ, ತುಂಬ ದೇವಸ್ಥಾನಗಳಿದಾವೆ. ಬನ್ನಿ ಒಂದು ದೇವಸ್ಥಾನಗಳನ್ನ ಎಕ್ಸ್ಪ್ಲೋರ್ ಮಾಡೋಣ ಇವಾಗ. ಹಾಂ, ಟೆಂಪಲಿಗೆ ಹೋಗೋಕ್ಕೆ ನೇಪಾಳ ಏನಂತಾರೆ ಒಂದು ಹಳ್ಳಿಯ ಬೀದಿ ಒಳಗೆ ಬಂದ್ಬಿಟ್ಟಿವಿ. ಇಲ್ಲಿ ನೋಡ್ರಿ ಹಳ್ಳಿ ಹೆಂಗದ ನೋಡ್ರಿ, ನೇಪಾಳ ಹಳ್ಳಿಗಳು ಹೆಂಗದ ನೋಡ್ರಿ ಇಲ್ಲಿ. ಏನು ನಾವೇನು ಒಂದು ಬೇರೆ ದೇಶದಾಗ ಅದೇವು ಅಂತ ಏನು ಫೀಲಿಂಗ್ ಇಲ್ಲ, ಫೀಲಿಂಗೇ ಇಲ್ಲ ನಮಗೆ. ಈಗ ಇಂಡಿಯಾದಾಗ ಹೆಂಗೆ ಇದೀವಿ ಇಲ್ಲಿ ಹಂಗೆ ಇದೀವಿ ನಾವು. ಏನಂದ್ರೆ ಸ್ವಲ್ಪ ಇವರು ಎಲ್ಲ ಆಲ್ಮೋಸ್ಟ್ ಬೆಳ್ಳಗದಾರ ನಂಗೆ ಅನ್ಸಿದ ಮಟ್ಟಿಗೆ ನೋಡೋಕೆಲ್ಲ ಬೆಳ್ಳಗ ಚಂದ್ರ ಚಂದ್ರ ಇದ್ದಂಗೆ ಅದಾರ ಎಲ್ಲ. ಬಾ ಬಾ ಮಲ್ಲ ಬಾ.